ನಮ್ಮ ಹೆಸರು ರವಿ ರಂಗಪ್ಪ ಪೂಜಾರಿ ಅಂತೇಳಿ, ಊರು ಮಂಗಳೂರು. ಎರಡು ಗಂಟೆಗೆ ಅಲ್ಲಿ ಹೊಲದಲ್ಲಿ ನಾವು ಕೆಲಸ ಮಾಡಕತ್ತಿದ್ದೆವು. ಮಾಡಬೇಕಾದ್ರೆ ಈ ತರ ಹೆಲಿಕಾಪ್ಟರ್ ಒಂದ ಕಡೆಗೆ ಹೊಲದಲ್ಲಿ ಬಂದು ಬಿದ್ದ್ಬಿಡ್ತು. ಬಿದ್ದಗಳನ್ನ ನಾವು ತಕ್ಷಣ ಒಂದಿಟ್ಟು ಹೊಲದಲ್ಲಿರೋ ಜನ, ಎರಡು ಗಂಟೆಗೆ ಹೊಲದಲ್ಲಿರೋ ಜನ ಎಲ್ಲ ಒಟ್ರು ಕೂಡ್ಕೊಂಡು, ಅವರು ಒಬ್ರು ಹೆಲಿಕಾಪ್ಟರ್ ಪೈಲಟ್ ಒಬ್ರು ಕೆಳಗಡೆ ಬಿದ್ದಿದ್ರು. ಬಿದ್ದ ತಕ್ಷಣ ಅವ್ರನ್ನ ಅವ್ರನ್ನ ತಕೊಂಡು ಮತ್ತ ತಿರ್ಗಾ ಹಂಗೆ ಕಾರ್ನಲ್ಲಿ ಕರ್ಕೊಂಡ್ ಬಂದೆವು ಕರ್ಕೊಂಡ್ ಬಂದೆವು ತಕ್ಷಣ.
ಅದು ಹೆಂಗ ಎದಕ್ಕೆ?
ಸರ್, ಏನದ ಮೋಸ್ಟ್ಲಿ ಅವ್ರು ಮಾತಾಡೋ ಪ್ರಕಾರ ಏನೋ ಇಂಜನ್ ಪ್ರಾಬ್ಲಮ್ ಅಂತ ಹೇಳ್ತಾರೆ.
ಅಲ್ಲ, ಈಗೇನು ಒಳಗೆ?
ಒಬ್ರಿದ್ರೆ ಕೆಳಗಡೆ ಸಿಕ್ಕಾಕೊಂಡಿದ್ರು, ಒಬ್ರು ಆಚೆ ಬಂದ್ರು. ಆ, ಬಿದ್ದ ತಕ್ಷಣ ಒಬ್ರು ಆಚೆ ಬಂದ್ಮೇಲೆ.
ನೀವು ಹೊಲಾಗ ಹೊಲಾಗ ನೀವು ಮ್ಯಾಗ ಹೋಗಿ ನೋಡ್ತಾ ಇದ್ದೆ.
ಹಾ, ಹೊಲ್ದಾಗ ಇದ್ದೆವು. ಹಾ, ನೋಡ್ತಾ ಇದ್ದೆವು. ಅದು ಸಡನ್ಲಿ ಡೌನ್ ಹಾಕೋತ ಬಂದ್ಬಿಟ್ಟು ಹೊಲದಲ್ಲೇ ಬಿತ್ತು.
ಹೊಲ ಯಾರು?
ಯಾರು ಇದ್ದಿದ್ದಿಲ್ಲ. ಯಾ ಅವ್ರಿಗೆ ಏನಿಲ್ಲ, ಇಬ್ರಿಗೆ ಏನ ಕಂಫರ್ಟಬಲ್ ಇದ್ದಾರೆ.
ಈಗ ಅವ್ರ ಸ್ಥಿತಿ ಹೆಂಗದ?
ಹಂಗೇನು ಸ್ವಲ್ಪ ಕ್ರ್ಯಾಚಸ್ ಆಗಿದೆ ಅವ್ರಿಗೆ.
ನೀವೇನ್ ಮಾಡಾಕತ್ತೀರಿ?
ನಾವು ಹೊಲದಲ್ಲಿ ಕೆಲಸ ಮಾಡ್ತಾ ಅಲ್ಲೇ ಬಾಜು ಅಲ್ಲಿ.
ನಿಮ್ಮ ಹೊಲ್ದಾಗೆ?
ಹಾ.
ಯಾರಲ್ಲ ಅವ್ರು?
ಇದು ಸಂಗಪ್ಪ ತಮ್ಮಣ್ಣ ಗುಡ್ದಿನಿ ಅಂತೇಳಿ ಅವ್ರ ಹೊಲದಲ್ಲಿ ಕಬ್ಬಿನ ಹೊಲ.
ಕಬ್ಬಿನಲ್ಲ.
ಕಬ್ಬು ಕಟಾವಾಗಿದೆ, ಯಾರಿಗೇನ್ ತೊಂದ್ರೆ ಇಲ್ಲ.
ಆಮೇಲೆ ಪೊಲೀಸ್.
ಆ, ಆಮೇಲೆ ಹುಡುಗರು ಹಂಗೆ ಆಂಬುಲೆನ್ಸ್ಗೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡೋಣ, ಹಂಗೆ ನಮ್ಮ ಗಾಡಿಯಲ್ಲೇ ಇನ್ನೂ ಆಂಬುಲೆನ್ಸ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಬಂದ್ರು. ನಮ್ಮ ಹೆಸರು ರವಿ ಪೂಜಾರಿ ಅಂತ.